ಇದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊನೆ ಉಸಿರೆಳೆದ ಜಾಗ. ಅವರು ಬಾಳಿ ಬದುಕಿದ ಮನೆ ಇದು. ಈ ಜ್ಞಾನಭೂಮಿಗೆ ನಮಸ್ಕಾರ. ಎಲ್ಲರಿಗೂ ಸ್ವಾಗತ. ದೊಡ್ಡವರಿಗೆಲ್ಲ ನಮಸ್ಕಾರ. ಹಾಯ್ ಗಾಯ್ಸ್, ಹೇಗಿದ್ದೀರಾ ಗಾಯ್ಸ್? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇವತ್ತು ನಾನು ನಿಮಗೆ ಒಂದು ಸರ್ಪ್ರೈಸಿಂಗ್ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಅದು ಯಾವುದು ಅಂತ ಗೊತ್ತಾ? Alipura house number twenty six, doctor Baba Saheb Ambedkar ಅವರು ಬಾಳಿ ಬದುಕಿದ ಜಾಗವಿದು. ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಆದ್ರೆ ಅಂಬೇಡ್ಕರ್ ಅವರು nineteen fifty six December six ಆ ನಡುರಾತ್ರಿ, ನಡುರಾತ್ರಿ ಅಂದ್ರೆ ಮಧ್ಯರಾತ್ರಿ, ತಮ್ಮ ಕೊನೆ ಉಸಿರೆಳೆದ ಜಾಗವಿದು. ನೋಡಿ, ನಮ್ಮ ಅಪ್ಪ ಅಮ್ಮನೂ ಪ್ರೇಯರ್ ಮಾಡ್ತಾ ಇದ್ದಾರೆ. ನಾನು ಒಂದು ಸ್ವಲ್ಪ ಹೊತ್ತು ಪ್ರೇಯರ್ ಮಾಡ್ತೀನಿ. ನನ್ಗೆ ಬಂದ ತಕ್ಷಣ ಎಷ್ಟು ಸರ್ಪ್ರೈಸ್ ಆಯ್ತು ಗೊತ್ತಾ? ಯಪ್ಪ, ನೀವು ಬಂದು ನೋಡ್ಬೇಕು, ಇಲ್ಲಿ ಬಂದು ಚಾಂಟಿಂಗ್ ಮಾಡಬೇಕು. ಆಮೇಲೆ ನೀವು ಇಲ್ಲಿ ಬಂದ ತಕ್ಷಣ ಎಷ್ಟು ಖುಷಿ ಆಗುತ್ತೆ. ಆಮೇಲೆ ಒಂದು ಗ್ರೇಟ್ ಪರ್ಸ್ನಾಲಿಟಿ ಇಲ್ಲಿ ಲಾಸ್ಟ್ ಬ್ರೇತ್ ಎಲ್ದಿದ್ದು. ಆಮೇಲೆ ಎಲ್ಲ ಇಂಡಿಯನ್ಸ್ ಯಾರ್ಯಾರು ನೋಡ್ತಾ ಇದ್ದಾರೆ, ಎಲ್ಲ ಇಂಡಿಯನ್ಸ್ ಬಂದು ಇಲ್ಲಿ ವಿಸಿಟ್ ಮಾಡಿ. ಆಮೇಲೆ ಸಾರನಾಥ ಶೈಲಿದು ಬೌದ್ಧ ಸ್ತೂಪಗಳು ನೋಡಿದ್ರಿ ಅಲ್ವಾ? ಬೋಧಿ ವೃಕ್ಷ ನೋಡಿ, ಎಷ್ಟು ಚೆನ್ನಾಗಿರೋ ಬೋಧಿ ವೃಕ್ಷ ಅಲ್ವಾ? ಆಮೇಲೆ ಈ ಮನೆನ ಇದು ಪುಸ್ತಕ ಟೈಪಲ್ಲಿ ಮಾಡಿದ್ದಾರೆ ನೋಡಿ ಒಂದ್ಸತಿ. ನಂಗೆ ಭಾಳ ಖುಷಿ ಆಯ್ತು. ನೀವು ಬಂದು ಇಲ್ಲಿ ನೋಡ್ಬೇಕು, ಓಕೆನಾ? ಆಮೇಲೆ ನೋಡಿ ಇಲ್ಲಿ ಹಂಗೆ ಒಂಚೂರು ಮುಂದೆ ಹೋದ್ರೆ ಅಶೋಕ ಪಿಲ್ಲರ್ ಕಾಣಿಸುತ್ತೆ ನೋಡಿ, ಅದ್ಭುತ. ಆಮೇಲೆ ಒಳಗಡೆ ಹೋಗಿದ್ರೆ ಒಂದು ಅದ್ಭುತ.
ಡಾಕ್ಟರ್ ಅಂಬೇಡ್ಕರ್ ಅವರ ಅದ್ಭುತ ಲೋಕವಿದು. ಅಬ್ಬಾ, ಅದಕ್ಕೆಲ್ಲ ನಿಮಗೆ ತ್ರೀ ಟು ಫೋರ್ ಡೇಸ್ ಬ ಆಗುತ್ತೆ. ಇಲ್ಲಿ ಒಂಥರ ವಿಶಾಲ ಬಿಗ್ ಸ್ಕ್ರೀನ್ನಲ್ಲಿ ತೋರಿಸ್ತಾರೆ. ಆಮೇಲೆ ಒಂದು ರೋಬೋಟ್ ಮಾಡಿದ್ದಾರೆ, ಅದು ತುಂಬ ಖುಷಿ ಆಯಿತು. ಆ ರೋಬೋಟ್ ಮಾಡಿದ್ದಾರೆ ಅಲ್ಲಿ, ಅದು ಅಂಬೇಡ್ಕರ್ ಅವರು ನಮಗೆ ನೇರಕ್ಕೆ ಮಾತಾಡ್ದಂಗೆ ಆಗುತ್ತೆ. ಅದು ಲೈವಲ್ಲಿ ನೋಡಬೇಕು ನೀವು, ಗೂಗಲ್ ಅದು ಇದು ಹಿಂಗ ಆಗಲ್ಲ. ಲೈವಲ್ಲಿ ಬಂದು ನೋಡಿದ್ರೆ ನಿಮಗೆ ಸಖತ್ ಖುಷಿ ಆಗುತ್ತೆ. ಆಮೇಲೆ ದೊಡ್ಡವ್ರಿಗೆಲ್ಲ ನಮಸ್ಕಾರ, ಚಿಕ್ಕವ್ರಿಗೆಲ್ಲ ಬಾಯ್ ಗಾಯ್ಸ್. ಆಮೇಲೆ ಮುಂದೆ ಇನ್ನೂ ವಿಡಿಯೋಗಳನ್ನ ತರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ಈ ವಿಡಿಯೋ ಹೆಂಗಿತ್ತಂತ. Bye guys.